ರಾಜ್ಯದಲ್ಲಿ 27,536 ನ್ಯಾಯ ಬೆಲೆ ಅಂಗಡಿಗಳಿದ್ದು, ಈ ಎಲ್ಲ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಡಿಗೆ ಎಣ್ಣೆ, ಸಕ್ಕರೆ, ಬೇಳೆ, ಉಪ್ಪು ಮತ್ತಿತರ ಆಹಾರ ಪದಾರ್ಥಗಳನ್ನು ಮಾರಲು ಅವಕಾಶ ಮಾಡಿಕೊಡಬೇಕೆಂದು ಸರ್ಕಾರವನ್ನು ಒತ್ತಾಯಿಸಲಾಗಿದೆ ಎಂದು ರಾಜ್ಯ ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಂಘದ ರಾಜ್ಯಾಧ್ಯಕ್ಷರಾದ ಕೃಷ್ಣಪ್ಪ ತಿಳಿಸಿದ್ದಾರೆ.
ನೀವು ಅನ್ನಭಾಗ್ಯ ಇಲಾಖೆ ಅಧಿಕಾರಿಗಳಾಗಿ ನಮ್ಮ ಮಾಲೀಕರಾಗಿ ಕಾರ್ಡ್ದಾರಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ.
ಗುರುವಾರ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಪಾವಗಡ ತಾಲೂಕಿನ ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದ್ದಾರೆ.
ಕಾರ್ಡ್ದಾರ ತೃಪ್ತಿಪಡಿಸಿ ದೇವರು ನಮ್ಗೆ ಒಳ್ಳೇದು ಮಾಡ್ತಾರೆ ಅಲ್ವಾ?
ಅವರೇ ಫಲಾನುಭವಿ ದೇವರುಗಳವರು, ದೇವರುಗಳು ನಿಮಗೆ.
ಅವರೇ ಫಲಾನು ದೇವರವರು.
ಹೌದು.
ನೀವು ಇಲಾಖೆ ಅಧಿಕಾರಿಗಳು ಕಾರ್ಡ್ಗೆ ಇಷ್ಟು ಅಂತ ಫಿಕ್ಸ್ ಮಾಡ್ಕೊಂಡು ನಗರ ಪ್ರದೇಶದಲ್ಲಿ ದೊಡ್ಡ ದೊಡ್ಡ ನಗರಗಳಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ರು.
ಹ್ಞೂ ಹ್ಞೂ
ಏಡಿಗೆ 10 ರೂಪಾಯಿ ಒಂದು ಕಾರ್ಡ್ಗೆ, ಡಿಡಿಗೆ 10 ರೂಪಾಯಿ, ಫುಡ್ ಇನ್ಸ್ಪೆಕ್ಟರ್ಗೆ 5 ರೂಪಾಯಿ ಅಂತ 25 ರೂಪಾಯಿ ಒಂದು ಕಾರ್ಡ್ಗೆ ಅವ್ರಿಗೆ ಕೊಟ್ಟರೆ ಅವ್ರು ಕಳ್ತನ ಮಾಡದೆ ಇನ್ನೇನು ಮಾಡ್ತಾರೆ?
ಹ್ಞೂ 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 ಹ್ಞೂ
ಕೆಲವು ಕಡೆ ಭ್ರಷ್ಟಾಚಾರ ನಡೀತಾ ಇದೆ. ಆ ಭ್ರಷ್ಟಾಚಾರ ನಡೆದ್ರು ಇಲಾಖೆ ಅಧಿಕಾರಿಗಳು ಸಿಬ್ಬಂದಿ ಕೊರತೆ ಇರೋದ್ರಿಂದ ಅವ್ರು ಏನು ಮಾಡ್ತಾ ಇಲ್ಲ. ಇಲ್ಲಿಂದ ಹೋಯ್ತಾರೆ, ಮಾಡ್ತೀವಿ ಸರ್, EC ಕೇಸಾಗಿ ಜೈಲಿಗೆ ಹಾಕ್ತೀವಿ ಅಂತ ಅವ್ರೇನು ಜೋಬ್ ತುಂಬ ಕಳಿಸ್ಬಿಟ್ರೆ ಸೀದಾ ಒಂಟೆ ಹೋಯ್ತಾರೆ.
ಹ್ಞೂ
ಅವ್ರು ಕೇಳೋದಿಲ್ಲ, ಏನು ಮಾಡೋದು?
ಕೇಸು ಇರಲ್ಲ, ಪಾಸು ಇರಲ್ಲ.
ಹೌದು, ನಡೀತಾವೆ.
ಹ್ಞೂ
ಅದು ಒಳ್ಳೇದಲ್ಲ. ನಾವು ಹೇಳೋದು ಅದು ಒಳ್ಳೆ ತೀರ್ಮಾನ ಅಲ್ಲ.
ಹೌದು.
ನಾನು ಹೇಳಿಲ್ವಲ್ಲ, ಎಲ್ಲ ಇಲಾಖೆಗಿಂತ ಉತ್ತಮ ಹಸಿವು ನೀಗಿಸುವಂಥ ಇಲಾಖೆ ಇದು. ನೀವು ಎಷ್ಟೇ ಕೋಟಿ ಕೊಟ್ರು ಹೊಟ್ಟೆ ತುಂಬಲ್ಲ. ಈ ಹೊಟ್ಟೆ ತುಂಬ ಅನ್ನ ಹಾಕ್ಬಿಟ್ರೆ ಅವನು ಉಶ್ ಅಂತ ಉಸಿರು ಬಿಡ್ತಾನಲ್ಲ, ಹೊಟ್ಟೆ ತುಂಬ ಅನ್ನ ಹಾಕಿದ್ರಪ್ಪ ಊಟ ಹಾಕಿದ್ರೆ ಅದರಲ್ಲಿ ಇರುವಂಥ ತೃಪ್ತಿ ಇನ್ನು ಬೇರೆ ಇಲಾಖೆಯಲ್ಲಿ ಇಲ್ಲ. ಅದರಿಂದ ನಮ್ಮವ್ರಿಗೆಲ್ಲ ಹೇಳೋದು ಅಷ್ಟೇ, ಮೋಸ ಮಾಡಬೇಡಿ ಜನಕ್ಕೆ. ಟಿ ಕೃಷ್ಣಪ್ಪ, ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು. ಈ ದೇಶದಲ್ಲಿ ಒಂದು ದೊಡ್ಡ ಸಂಘ ಇದೆ, ಅಲ್ಲಿ ಪ್ರಧಾನಮಂತ್ರಿಯವರ ತಮ್ಮ ಉಪಾಧ್ಯಕ್ಷರು, ನಾನು ಕಾರ್ಯಾಧ್ಯಕ್ಷರು ಕೆಲಸ ಮಾಡ್ತಾ ಇದ್ದೀನಿ. ಇಡೀ ದೇಶಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಮಾದರಿಯಾಗಿದೆ.
ನಿಮ್ಮಲ್ಲಿ
ಇತರರು ಅಷ್ಟೇ ಚೆನ್ನಾಗಿ ಮಾಡ್ತಿದ್ದಾರೆ. 5% ಇದ್ದಾರೆ, ಇಲ್ಲ ಅಂತ ಅಲ್ಲ. 5% ಇಲಾಖೆ ಅಧಿಕಾರಿಗಳು ಇದ್ದಾರೆ, ನಮ್ಮಲ್ಲೂ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಯಾವ ಇಲಾಖೆ ಅಧಿಕಾರಿ ಸ್ಟ್ರಿಕ್ಟಾಗಿ ಕೆಲಸ ಮಾಡಿಸಿರ್ತಾನೋ, ಯಾವ ಇಲಾಖೆ ಅಧಿಕಾರಿ ಕಾರ್ಡ್ದಾರರಿಗೆ ನಿಯತ್ತಾಗಿ ಕೆಲಸ ಮಾಡಿಸಿರ್ತಾನೋ ಅಲ್ಲಿ ಹಗರಣ ನಡೆಯಲ್ಲ. ಯಾವ ಅಧಿಕಾರಿಗಳು ಹೋಗಿ ಕಮಿಟ್ಮೆಂಟ್ ಆಯ್ತಾರೋ ಅವರು ನಮ್ಮ ಮಾಲೀಕರು, ಅವ್ರು ಕೊಡ್ಬೇಕಲ್ಲ, ಇಲ್ಲಿ ಮಿಸ್ಯೂಸ್ ಮಾಡಿ ಮಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಯವರು ಏನು ಕೊಡುಗೆ ಕೊಟ್ಟಿದ್ರು ಕಾರ್ಡ್ದಾರರಿಗೆ, ಅದೇ ರೀತಿ ಸಕ್ಕರೆ, ಬೇಳೆ, ಅಡುಗೆ ಆಯಿಲು ಮತ್ತು ಉಪ್ಪು ಇವೆಲ್ಲ ಕೊಟ್ಟರೆ ನಾವೇ ದುಡ್ಡು ಕಟ್ತೀವಿ. ಆದರೆ ಜನಗಳಿಗೆ ಆ ಗ್ರಾಮಾಂತರ ಪ್ರದೇಶದಲ್ಲಿ ತೊಂದರೆ ಇಲ್ಲ. ಕೂಲಿ ಕಾರ್ಮಿಕರು ಬೆಳಗ್ಗೆ ಎದ್ದು 6 ಗಂಟೆಗೆ 7 ಗಂಟೆಗೆ ಕೆಲಸಕ್ಕೆ ಹೋಗ್ಬೇಕು ಅವರು. ಈ ಟೈಮ್ನಲ್ಲಿ ಅವರು ಟೌನ್ ನಗರ ಪ್ರದೇಶಕ್ಕೆ ಬಂದು ಹೋಗೋಕ್ಕಾಗಲ್ಲ. ಹಂಗಾಗಿ ಅನುಕೂಲ ಆಗ್ತದೆ ಅಂತ ಅಂದ್ಬಿಟ್ಟು ನಾನು ಸರ್ಕಾರನ ಒತ್ತಾಯ ಮಾಡಿದ್ದೀನಿ. ಮತ್ತು ಕೇಂದ್ರ ಸರ್ಕಾರಕ್ಕೂ ಧನ್ಯವಾದ ಹೇಳಬೇಕು. ಯಾಕೆಂದರೆ ಇವತ್ತು 34 ರೂಪಾಯಿಗೆ ಅಕ್ಕಿ ಸಿಗದೇ ಇದ್ದಂಥ ಕಾಲದಲ್ಲಿ ಇವತ್ತು 22.5ಗೆ ಸರ್ಕಾರಕ್ಕೆ ಅಕ್ಕಿ ಕೊಡ್ತಾ ಇದ್ದಾರೆ. DBT ಮುಖಾಂತರ 170 ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತದೆ. ಅದೆಲ್ಲ ಪ್ಯಾಕೆಟ್ ಮೇಲೆ ಸರ್ಕಾರದ ಮುಖ್ಯಮಂತ್ರಿ ಅವರ ಫೋಟೋ ಮತ್ತು ಉಪಮುಖ್ಯಮಂತ್ರಿ ಅವ್ರ ಫೋಟೋ, ಆಹಾರ ಸಚಿವರ ಫೋಟೋ ಮತ್ತು ಸರ್ಕಾರ ಸಿಂಬಲ್ ಇರ್ತದೆ. ಚುನಾವಣೆ ಇರೋದ್ರಿಂದ ಅನುಕೂಲ ಆಗ್ತದೆ. ಹಂಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ, ಆಹಾರ ಸಚಿವರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಅದನ್ನು ಈ ತಕ್ಷಣ ಈ ತಿಂಗಳೇ ಬಿಡುಗಡೆ ಮಾಡಿ ಮುಂದಿನ ತಿಂಗಳಿಂದ ಸಪ್ಲೈ ಮಾಡುವಂಥ ಕೆಲಸನ ಮಾಡಿಕೊಡಿ. ಇವತ್ತು ಮನಸ್ಸು ಮಾಡಿ 15 ಕೆಜಿ 5 ಕೆಜಿ ಲಿಫ್ಟ್ ಮಾಡ್ತಾ ಇದ್ದಂಥವ್ರು 15 ಕೆಜಿನ ಲಿಫ್ಟ್ ಮಾಡಿ ವಿತರಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ ನೀವು. ಇದೇನು ದೊಡ್ಡ ವಿಚಾರ ಅಲ್ಲ, ದಯಮಾಡಿ ಮಾಡಿಕೊಡಿ ಅಂತ ನಿಮ್ಮ ಮೂಲಕ ನಾನು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀನಿ.
ಸರ್, ಈಗ ರಾಜ್ಯದಲ್ಲಿ ಎಷ್ಟು ನ್ಯಾಯಬೆಲೆ ಅಂಗಡಿಗಳಿದೆ ಅಂತ?
20,536 ನ್ಯಾಯಬೆಲೆ ಅಂಗಡಿ ಇದೆ. ಆದರೆ ಸೊಸೈಟಿಗಳು, VSC ಸಂಘಗಳು, KSFCಗಳು ಎಲ್ಲ ಸೇರಿ ಎಲ್ಲ ಪ್ರಾಧಿಕಾರ ಕೊಟ್ಟಿರೋದು ನ್ಯಾಯಬೆಲೆ ಅಂಗಡಿ ಅಂತಲೇ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅವೆಲ್ಲ ಸೇರಿ 20,000 ಚಿಲ್ಲರೆ ಇದೆ ಸರ್. ಪಾವಗಡಕ್ಕೆ ಈ ಪಾವಗಡ ಕಂಡ್ರೆ ಪ್ರೀತಿ ನಮಗೆ. ಯಾರೋ ಒಬ್ಬ ಪುಣ್ಯಾತ್ಮ ಒಬ್ಬ ಆಫೀಸರ್ ಇದ್ರು ಹಿಂದೆ, ಸಿರಿಸ್ತಾರೆ ಕೃಷ್ಣ ಮೂರ್ತಿ ಅಂತ ಯಾರೋ ಒಬ್ಬರು, ಕೃಷ್ಣಮೂರ್ತಿ ಅಂತ.
ಹ್ಞೂ
ಅವ್ರು ಯಾವುದೋ ಒಂದು ಗೋಡನಲ್ಲಿ ಮಾಮೂಲಿ ವಸೂಲಿ ಮಾಡ್ತಿದ್ರು, ತೂಕ ಸರಿ ಕೊಡಲ್ಲ ಅಂತ ಅಂದ್ಬಿಟ್ಟು ನಮಗೆ ನಮ್ಮ ಮಾಲೀಕರು ಕಂಪ್ಲೇಂಟ್ ಕೊಟ್ಟಾಗ ನಮ್ಮ ಮಾಲೀಕರ ಪರವಾಗಿ ಕೆಲಸ ಮಾಡೋಕ್ಕೆ ನಾನು ಅಧ್ಯಕ್ಷ ಮಾಡಿದೆ. ನಾನು ಅದನ್ನು ಪ್ರಶ್ನೆ ಮಾಡಿದೆ ಅವ್ರನ್ನ. ಅದೇನೋ ಮಾಮೂಲಿ ಒಂದು ಅಂಗಡಿಯಿಂದ 5-5 ಸಾವಿರ ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ರಂತೆ.
ಹ್ಞೂ
ಅದಕ್ಕೆ ನೋಡ್ರಿ, ಇದು ಇಲಾಖೆ ಅನ್ನಭಾಗ್ಯ ಇಲಾಖೆ. ನೀವು ಬೇರೆ ಯಾವ ಇಲಾಖೆಗೆ ಹೋದ್ರೂ ದುಡ್ಡು ಕಾಸು ಮಾಡ್ತಾರೆ, ಆದರೆ ಹೊಟ್ಟೆ ತುಂಬ ಹಸಿವು ನೀಗಿಸುವಂಥ ಇಲಾಖೆ ಅನ್ನಭಾಗ್ಯ ಇಲಾಖೆ. ಅದರಿಂದ ಇಂಥ ಅನ್ನಭಾಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ ತಪ್ಪು ಮಾಡಬೇಡಿ, ಇದು ತಿದ್ದುಕೊಳ್ಳಿ ಅಂತ ಹೇಳಿದೆ ಅಷ್ಟೇ. ಅದಕ್ಕೆ ಪುಣ್ಯಾತ್ಮ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು, ಅದು ಕೇಸ್ ಆಗಿತ್ತು.
ನಿಮ್ಮ ಅಧ್ಯಕ್ಷರ ಮೇಲೆ ಕೊಟ್ಟಿದ್ದಾರೆ ಸರ್ ಅವರಿಗೆ ತಲ.
ಅವ್ರನ್ನ ನಾನು, ಅವರು ತಾಲೂಕು ಅಧ್ಯಕ್ಷರಲ್ವಾ, ಅವ್ರು ಹೇಳಿದ ಮೇಲೆ ನಾನು ಮಾಲೀಕರ ಪರವಾಗಿ ನಾನು ಪ್ರಶ್ನೆ ಮಾಡಿದೆ, ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಇದೇನು ದೊಡ್ಡ ವಿಚಾರ ಅಲ್ಲ, ನಿಮ್ಮ ಮಾಲೀಕರಿಗೋಸ್ಕರ ಏನು ಬೇಕಾದ್ರೂ ತ್ಯಾಗ ಮಾಡ್ತೀವಿ, ಇದು ಯಾವುದೋ ಪುಡ್ಪೋಸಿ ಕೇಸ್ಗೆಲ್ಲ ಎದುರ್ಕೋತೀವಲ್ಲ, ಅದು ನಾವು ಸರಿ ಅಂತ ಒಪ್ಪಲ್ಲ ಅಂತ. ಏನು ಕಾರ್ಡ್ದಾರ ಮೋಸ ಮಾಡಿರ್ತಾರೆ, ಕಾರ್ಡ್ದಾರಕ್ಕೆ ತೊಂದರೆ ಕೊಟ್ಟಿರೋಂಥ ನ್ಯಾಯಬೆಲೆ ಅಂಗಡಿ ಮಾಲೀಕರನ್ನ EC case ಹಾಕಿ ಒಳಗಾಕಿ ನಾವು ಬೇಡ ಅನ್ನಲ್ಲ. ನಾವು ಮೊದಲನೇ ಆದ್ಯತೆ ಕಾರ್ಡ್ದಾರರಿಗೆ ಕೊಡ್ತಾ ಇರೋದು ನಮ್ಮ ಮಾಲೀಕರೆಲ್ಲ. ಯಾಕೆಂದರೆ ಪ್ರತಿ ಹಳ್ಳಿನಲ್ಲೂ ಅವ್ರ ಜೀವನ ಮಾಡ್ತಾರೆ ನ್ಯಾಯಬೆಲೆ ಅಂಗಡಿ ಮಾಲೀಕರು. ಪ್ರತಿ ಗ್ರಾಮದ ಕಾರ್ಡ್ದಾರರು, ಅಕ್ಕಪಕ್ಕದ ಗ್ರಾಮದ ಕಾರ್ಡ್ದಾರರೆಲ್ಲ ಅವ್ರ ಮೇಲೆ ವಿಶ್ವಾಸ ಇಟ್ಕೊಂಡಿರ್ತಾರೆ ಮಾಲೀಕರ ಮೇಲೆ. ಹಂಗಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಏನೂ ವ್ಯತ್ಯಾಸ ಆಗಕ್ಕೆ ಸಾಧ್ಯ ಇಲ್ಲ.
ಹೊಸದಾಗಿ ಪಡಿತರ ಚೀಟಿ ನೀಡಲು 2000 ಲಂಚ ಪಡೆಯುತ್ತಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದ್ದು, ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ ಎಂದು ಆಹಾರ ಇಲಾಖಾ ಶಿರಸ್ತೇದಾರರಾದ ಶಶಿಕಲಾ ಅವರಿಗೆ ಇದೇ ವೇಳೆ ರಾಜ್ಯಾಧ್ಯಕ್ಷರು ದೂರಿದ್ದಾರೆ.
ಈ ವೇಳೆ ಪಾವಗಡ ತಾಲೂಕು ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಕೆಟಿಹಳ್ಳಿ ನಾಗರಾಜ್, ಉಪಾಧ್ಯಕ್ಷರಾದ ಪ್ರಸಾದ್, ಕಾರ್ಯದರ್ಶಿ ರಾಮಕೃಷ್ಣ, ನಿರ್ದೇಶಕರಾದ ಅಶ್ವತ್ಥಪ್ಪ, ಇ.ಕೆ. ಸುರೇಶ್, ಗೋವಿಂದ ರೆಡ್ಡಿ, ಸುಬ್ಬರಾಯಪ್ಪ, ಅಂಜನಾ ನಾಯ್ಕ್, ಸುಬ್ಬಯ್ಯ ಶೆಟ್ಟಿ, ವೇಣುಗೋಪಾಲ ರೆಡ್ಡಿ, ನಾಗಲಾಪುರ ಶಂಕರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಇಲ್ಲಿಗೆ ನಮ್ಮ ಇದರ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮೊದಲ ಸಂಚಿಕೆಯೊಂದಿಗೆ ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.